Friends, welcome to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸಖತ್ತಾಗಿದ್ದೀನಿ. ಈ ಒಂದು ವಿಡಿಯೋದಾಗ ಎರಡು ಟ್ಯಾಕ್ಟ್ರ್ ಅದಾವು. ಒಂದು ಇದು ಜಾಯಿಂಟ್ ಡೇರ, ಇನ್ನೊಂದು ಇದು ನಾವು ರೆಡಿ ಮಾಡತ್ತಿದ್ದಿಲ್ಲ ನಾಲ್ಕುನೂರದ ಅದ ಇದೆ. ಇದಕ್ಕೆ ಡಬ್ಬ್ಯಾಗ ಮಣ್ಣು ಹೇರಿ ಟೆಸ್ಟ್ ಮಾಡೋಣ ಫ್ರೆಂಡ್ಸ್, ಎಷ್ಟೆಷ್ಟು ವೇಟ್ ಒಯ್ತೈತಿ. ಡಬ್ಬ್ಯಾಗ ಮಣ್ಣು ಹೇರಿ ಆಮ್ಯಾಲ ಇವಕ್ಕೆ ಎರಡಕ್ಕೂ ಟ್ಯಾಕ್ಟರ್ಗೆ ಕಾಂಪಿಟೇಷನ್ ವಿಡಿಯೋ ಮಾಡ್ತೇವೆ ಫ್ರೆಂಡ್ಸ್. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಎಷ್ಟೆಷ್ಟು ವೇಟ್ ಒಯ್ತೈತಿ ಮೊದಲ ಇದನ್ನು ಜಾಯಿಂಟ್ ಡೇರ್ ಟ್ಯಾಕ್ಟರ್ ಮಾಡೋಣ ಫ್ರೆಂಡ್ಸ್. ಬನ್ನಿ.
ಸೊ ಫ್ರೆಂಡ್ಸ್, ಈಗ ನೋಡ್ರಿ, ಒಂದು ಡಬ್ಬಿ ಮಣ್ಣು ಹೆರಿದು ಇದು ಎಷ್ಟು ಹಿಡಿತೈತಿ ಅಂದ್ರೆ, ಈಗ ಅವು ಸಣ್ಣ ಟ್ರ್ಯಾಕ್ಟರ್ ಜಾತ್ರೆ ಆಗಿರ್ತಾವಲ್ಲ, ಆ ಡಬ್ಬಿಲಿ ನಾಲ್ಕು ಡಬ್ಬಿಕ್ಕಿಂತ ಹೆಚ್ಚು ಮಣ್ಣು ಹಿಡಿತೈತಿ ಇದು. ಅಷ್ಟು ಡಬ್ಬಿ ಹಾಕಿದ್ವಿ. ಇದು ಟ್ರ್ಯಾಕ್ಟರ್ ಒಯ್ತೈತಿ ಇಲ್ಲ ಐತೆ ಚೆಕ್ ಮಾಡ್ತೀವಿ ನೋಡು ಬನ್ನಿ ಫ್ರೆಂಡ್ಸ್. ಈಗ ಹಚ್ಚು ಬ್ಯಾಟ್ರಿ ನಾನು ಹಚ್ಚು, ನಮ್ಮ ದೋಸ್ತದ ನೀವು. ಸೊ ಫ್ರೆಂಡ್ಸ್, ವೇಟ್ ಅದು ಏನೂ ಇಲ್ಲ, ಇದು ಒಯ ಒಯ್ಯವತ್ತು ಫ್ರೆಂಡ್ಸ್. ವೇಟ್ ಅದು ಹಾಕಿ ನೋಡು ನೋಟ, ಅಲ್ಲಿ ಹಾಕೊಂಡು. ಸೊ ಫ್ರೆಂಡ್ಸ್, ಇಷ್ಟು ವೇಟ್ ಹಾಕಿದೆವು, ಒಂದು ಸ್ವಲ್ಪ ಹೋದಂಗೆ ಮಾಡ್ತು, ಮತ್ತೆ ಬಂದಾತು. ಇಲ್ಲಿ ಎಲ್ಲ ಒಂದು ಸ್ವಲ್ಪ ಇದನ್ನ ಇರ್ತೈತಿ, ಅದಕ್ಕೆ ಒಯ್ಯಂಗೆ ಕಾಣಂಗಿಲ್ಲ ಅದ. ಸಪಾಟ ಡಾಂಬರ್ ನೆಲದಾಗ ರೇಟ್ ನೋಡ್ತೀವಿ ಫ್ರೆಂಡ್ಸ್. ಮುಂಬರ್ಕಿ ಬಿಡಾಕು. ಸೊ ಫ್ರೆಂಡ್ಸ್, ಹಂಗಟ್ ಹಿಂಗಟ್ ಮಾಡಿ ಗುದ್ದಾಡಿ ಒಯ್ಯಾಕತ್ತತಿ. ಮಣ್ಣು ಇದಕ್ಕೆ ತೆಗ್ಗ ಹತ್ತು ಕೆದರಾಡಕೈತು ಫ್ರೆಂಡ್ಸ್. ಬ್ಯಾಟ್ರಿನೂ ಸ್ಲೋ ಇದ್ದಾಗ ಕಾಣ್ತೈತಿ ಒಂದು. ಇದು ಹಚ್ಚು ಬ್ಯಾಟ್ರಿ.
ಸೊ ಫ್ರೆಂಡ್ಸ್, ಈಗ ದೊಡ್ಡ ಬ್ಯಾಟ್ರಿ ಹಚ್ಚಿದೆವು, ಹನ್ನೆರಡು ವೋಲ್ಟ್ ಕರೆಂಟ್ ಅದ. ಹನ್ನೆರಡು ವೋಲ್ಟ್ಕಿಂತ ಸ್ವಲ್ಪ ಕಡಿಮೆ ಐತಿ, ಚಾರ್ಜ್ ಆಗತೈತಿ. ಈಗ ಈಗ ನೋಡ್ರಿ ಫ್ರೆಂಡ್ಸ್, ಫುಲ್ ಕೆದರಾಡಕತ್ತೈತಿ. ಇನ್ನೊಂದು ಸ್ವಲ್ಪ ವೇಟ್ ಹಾಕ್ನು. ಸೊ ಫ್ರೆಂಡ್ಸ್, ಇದು ಎಷ್ಟು ಕೆಲಸ ಕೊಡತ್ತ ತೆಗ್ನ್ಯಾಗ ಹೇಳತ್ತಿ ಗಾಲಿ ಫ್ರೆಂಡ್ಸ್, ಯಾವ ಥರ ಕೆದರಾಡತೈತಿ ಅಂತೇಳಿ ಒಟ್ಟು ಎಲ್ಲ ತೆಗ್ಗ ತೆಗೆದ್ಬಿಟ್ಟೈತಿ. ಸಪಾಟ್ ನೆಲದಾಗ ಬಿಟ್ಟು ನೋಡಿ ಫ್ರೆಂಡ್ಸ್ ಆಮೇಲೆ. ಸೊ ಫ್ರೆಂಡ್ಸ್, ಈಗ ಹಂಗಟ್ ಹಿಂಗಟ್ ಸಪಾಟ್ ನೆಲದಾಗ ಒಂದು ಸ್ವಲ್ಪ ಬಿಟ್ರೆ ಒಯ್ದೈತಿ ಫ್ರೆಂಡ್ಸ್, ನೋಡ್ಬೋದು ನೀವು. ಸೊ ಫ್ರೆಂಡ್ಸ್, ಎಷ್ಟು ಐತೈತಿ ಇನ್ನು ಅಲ್ಲಿ ಸಪಾಟ್ ನೆಲದಾಗ ಬಿಟ್ಟು ನೋಡಿ ಬರ್ರಿ.
ಸೊ ಫ್ರೆಂಡ್ಸ್, ಏನು ಏಟಿಲ್ಲ ಏನಿಲ್ಲ, ಒಂದು ಸ್ವಲ್ಪ ಕಾಂಕ್ರೀಟ್ ನೆಲ ಐತಿ, ನೋಡೋಣ ಐತೆ ಅಂತ ಫ್ರೆಂಡ್ಸ್. ಏನು ವೇಟ್ ಅದು ಏನೂ ಇಲ್ಲ. ಹಚ್ಚು. ಈಗ ಹನ್ನೆರಡು ವೋಲ್ಟ್ ಕರೆಂಟಿದ್ದ ಬ್ಯಾಟ್ರಿ ಇಲ್ಲ, ಸಣ್ಣ ಬ್ಯಾಟ್ರಿ ಹಚ್ಚಿ ನೋಡತ್ತದಿ, ಒಯ್ತೈತಿ ಅಂತೇಳಿ ಒಯ್ದೈತಿ ಫ್ರೆಂಡ್ಸ್ ಆರಾಮ್ಸೆ. ಸ್ವಲ್ಪ ನೋಡ್ರಿ ಫ್ರೆಂಡ್ಸ್ ಹೆಂಗೆ ಹೊಂಟತಿ.
ಸೊ ಫ್ರೆಂಡ್ಸ್ ನೋಡ್ಬೋದು ನೀವು, ಏನೂ ವೇಟ್ ಇಲ್ಲ ಏನಿಲ್ಲ. ಸ್ಟಾಪ್ ಮಾಡು. ಸೊ ಫ್ರೆಂಡ್ಸ್ ಇದ್ರ ಮೇಲೆ ಒಂದು ಇಟಂಗಿ ಈಗ ಒಂದು ಇಟಂಗಿ ಇಟ್ಟದೆವು, ಹೋಯ್ತೈತಿ, ಹೋಯ್ತಿರ್ಬೋದು.
ಸೊ ಫ್ರೆಂಡ್ಸ್ ನೋಡ್ರಿ
ಮೊನ್ನೆ ವಿಡಿಯೋದಾಗ ನೋಡಿರ್ಬೋದು ನೀವು, ನಾಲ್ಕು ಇಟಂಗಿ ಹೋದೈತಿ. ಒಂದು ಸ್ವಲ್ಪ ವೇಟ್ ಹಾಕೋನು, ಹಚ್ಚ ನೋಡು.
ಅಲ್ಲಿ ಒಂದು ನಟ್ ನಟ್ ಐತಿ ತೊಂಬರ.
ಸೊ ಫ್ರೆಂಡ್ಸ್ ಹಚ್ಚು, ವೇಟ್ ಹಾಕಲ್ದ ಒಯ್ಯಂಗೆ ಕಾಣಂಗಿಲ್ಲ. ಒಂದು ಸ್ವಲ್ಪ ವೇಟಲ್ಲಿ ಹಾಕಿ ನೋಡು, ಹಚ್ಚು. ವೇಟ್ ಹಾಕ್ರೆ ಹಂಗಟ್ ಹಿಂಗಟ್ ಮಾಡಿ ಒಯ್ತೈತಿ ಫ್ರೆಂಡ್ಸ್. ಇದು ಸಣ್ಣ ಬ್ಯಾಟ್ರಿ ಐತಿ, ನಾನು ದೊಡ್ಡ ಬ್ಯಾಟ್ರಿ ಹಚ್ಚಿರ್ತ್ಕೊನಿ ಫ್ರೆಂಡ್ಸ್ ಓದ ಬಿಡ್ತೈತಿ. ಒಂದು ಇಟಂಗಿ ಒಂದು ಡಬ್ಬಿ ಮಣ್ಣ, ಅದು ಮತ್ತು ನಾಲ್ಕು ಗಲ್ಲಿ ಡಬ್ಬಿ ಐತಿ, ಎರಡು ಗಲ್ಲಿದು ಇಲ್ಲ.
ಅದ್ನ ಬ್ಯಾಟ್ರಿ ತೊಂಬರ ಇಲ್ಲಿ. ಇದು ಕೆಲಸ ಕೊಡುದಿಲ್ಲ ಅದು.
ಸೊ ಫ್ರೆಂಡ್ಸ್ ಈಗ ದೊಡ್ಡ ಬ್ಯಾಟ್ರಿ.
ಫ್ರೆಂಡ್ಸ್ ಈಗ ನೋಡ್ರಿ, ದೊಡ್ಡ ಬ್ಯಾಟ್ರಿ ಹಚ್ಚಿದೆವು. ಇದು ದಿನ್ನಿ ಹಿಂಗೆ ದಿನ್ನಿ ಏರೈತಿ ಫ್ರೆಂಡ್ಸ್. ಈ ಕಡೆ ಆ ಕಡೆ ಏಳಕಲೈತಿ, ಆ ಕಡೆ ಇದ್ರ ಒಯ್ತೈತಿ. ಈಗ ಅಷ್ಟು ವೇಟ್ ಹಾಕಿದೆವು ಮತ್ತು ದೊಡ್ಡ ಬ್ಯಾಟ್ರಿನ ಹಚ್ಚಿದೆವು. ಏನಾಕೈತಿ ನೋಡೋಣ ಫ್ರೆಂಡ್ಸ್, ಹಚ್ಚು. ಸೊ ಫ್ರೆಂಡ್ಸ್ ಒಟ್ಟು ಜಿಗಿದಾಡಕತ್ತೈತಿ ಗಾಡಿ. ಸೊ ಫ್ರೆಂಡ್ಸ್ ಆಯ್ತು, ಈ ಟ್ಯಾಕ್ಟರ್ ನೋಡ್ರಿ ಹಂಗಟ್ ಹಿಂಗೆ ಇಷ್ಟು ವೇಟ್ ಒಯ್ತೈತಿ. ಮೊನ್ನೆ ವಿಡಿಯೋದಾಗ ನೋಡಿರ್ಬೋದು ನೀವು, ನಾಲ್ಕು ಇಟಂಗಿ ಓದೈತಿ. ಈಗ ಆ ಟ್ರ್ಯಾಕ್ಟರ್ ನಾಗನೂರ್ದಾಗ ಮಾಡತ್ತೀವಿ ಫ್ರೆಂಡ್ಸ್, ಅದನ್ನು ಚೆಕ್ ಮಾಡಿ ನೋಡೋಣ. ನೋಡಿ ಫ್ರೆಂಡ್ಸ್ ಹೆಂಗೆ ಹೋಕತಿ.
ಫ್ರೆಂಡ್ಸ್ ಇದು ನಾಲ್ಕುನೂರು ಅದ, ಇದನ್ನು ನೋಡ್ಬೋದು ನೀವು.
ಅಲ್ಲಿ ಅಲ್ಲಿ ಇಟಂಗಿ ತೊಂಬರ, ಅಲ್ಲಿ ಇಟಂಗಿ ಇಟಂಗಿ
ಇದಕ್ಕೆ ಒಂದು ಡಬ್ಬಿ ಮಣ್ಣು ಹೇರಿದೆವು, ಇದನ್ನು ಒಯ್ತೈತಿಲ್ಲ ನೋಡೋಣ ಫ್ರೆಂಡ್ಸ್. ಚಾಲು ಮಾಡು. ಸೊ ಫ್ರೆಂಡ್ಸ್ ಏನೂ ಇಲ್ಲಲ್ದನ, ಇಷ್ಟು ಮಣ್ಣಾಗ ವೇಟ್ ಇಲ್ಲಲ್ದನ ಇಷ್ಟು ಮಣ್ಣಾಗ ಒಯ್ಯಕತ್ತೈತಿದ. ಹಂಗಟ್ ಹಿಂಗಟ್ ಕೆದಾಡ್ತೈತಿ, ಹಾಳು ಹತ್ತಾವು ಗಾಲಿಗೆ. ಏನೋ ಒಂದು ಸ್ವಲ್ಪ ವೇಟ್ ಇತ್ರ ಒಯ್ತಿರ್ಬೋದು, ವೇಟ್ ಅದು ಇಟ್ಟು ನೋಡೋಣ ಫ್ರೆಂಡ್ಸ್.
ಹಂಗ್ಯಾಕು ಸಮಾಧಾನ, ಒಟ್ಟ ಸಮಾಧಾನ
ಅಲ್ಲಿ ಬೀಳ್ತಾವ.
ಬಿಡ್ತಾವ ಬಿಡವ.
ಹಾಂ ಈಗ ಫ್ರೆಂಡ್ಸ್ ನೋಡು, ಒಟ್ಟ ವೇಗ ವೇಟ್ ಹಾಕೋಣ ಇದ್ದು ಬಿದ್ದಿದ್ದೆಲ್ಲ ಹಾಕ ಬಿಡತಾನ ಫ್ರೆಂಡ್ಸ್ ಇವ. ಬಿಡ ಹಿಡ್ಸಲ್ಲ ಅಲ್ಲಿ ತೊಂದರೆ ಇಲ್ಲ.
ಏನು
ಸೊ ಫ್ರೆಂಡ್ಸ್ ನೋಡ್ಬೋದು ಇಷ್ಟು ವೇಟ್ ಹಾಕ್ಯದ, ಹಂಗಟ್ ಹಿಂಗಟ್ ಮಣ್ಣಾಗ ಕಲ್ಲಾಗ ಎಲ್ಲಾ ಕಡೆ ಒಯ್ಯಾಕತ್ತೈತಿ. ಸೊ ಫ್ರೆಂಡ್ಸ್ ನೋಡ್ರಿ, ಆರು ಇಟಂಗಿ ಇದಾವು, ಬಡ್ಯಾಗ ಒಂದು ಡಬ್ಬಿ ಮಣ್ಣು ಐತಿ. ಅವ ಬ್ಯಾಡ ಬ್ಯಾಡ ಅಂದ್ರ ದೋಸ್ತ ಆರು ಇಟಂಗಿ ಇಟ್ಟಾನು, ಅವಂದ ಐತಿ ಡಬ್ಬಿ. ಆರು ಇಟಂಗಿ ಇದಾವು, ಹಚ್ಚಿ ನೋಡು, ವೇಟ್ ಫುಲ್ ಹಾಕಿದೀವಿ, ಹಚ್ಚು. ಸೊ ಫ್ರೆಂಡ್ಸ್ ನೋಡ್ರಿ, ಆರು ಇಟಂಗಿ, ಏ ಹಚ್ಚ, ಆರು ಇಟಂಗಿ ಫ್ರೆಂಡ್ಸ್, ಆರು ಇಟಂಗಿ ಒಯ್ಯಾಕತ್ತೈತಿ ಟ್ರ್ಯಾಕ್ಟರ್. ತಿರ್ಗ್ಸಟ ಅಲ್ಲಿ ಫ್ರೆಂಡ್ಸ್ ಮೋಟ್ರ್ ಪ್ರಾಬ್ಲಮ್ ಐತಿ, ಆರ್ಡ್ರ್ ಹಾಕಿದೀವಿ ಜೋನ, ಅದು ಮೋಟ್ರ್ ಬರೋ ಮಟ್ಟ ಅದ ಹಳಿ ಮೋಟ್ರ್ ಐತಿ, ಅದಕ್ಕೆ ಸ್ವಲ್ಪ ಪ್ರಾಬ್ಲಮ್ ಆಗೈತಿ. ಸೊ ಫ್ರೆಂಡ್ಸ್ ನೋಡ್ಬೋದು ನೀವು,
ತರ್ಬುಸ ಗಾಡಿ ಮುಳು.
ಆರು ಇಟಂಗಿ ಫ್ರೆಂಡ್ಸ, ಆರು ಇಟಂಗಿ ಟ್ರ್ಯಾಕ್ಟರ್ ಒಯ್ಯಾಕತ್ತೈತಿ ಫ್ರೆಂಡ್ಸ್ ಇದ.